ರಘು ಅವರೇ, ನೀವು ಅವಾಗ ಮಾತಾಡ್ತಾ ಹೇಳಿದ್ರಿ ಎಮ್ ಜಿ ಆರ್ ಮತ್ತು ಎಮ್ ಜಿ ಆರ್ ಮತ್ತು ರಾಜ್‌ಕುಮಾರ್ ಇದ್ದಂಥ ಒಂದು ಒಳ್ಳೆ ಸಂಬಂಧ ಮತ್ತು ಅವ್ರದ್ದು ಬಗ್ಗೆ ಬಾಂಧವ್ಯದ ಬಗ್ಗೆ.
ಸರ್ ಹೌದು ಹೌದು
ರಾಜ್‌ಕುಮಾರ್ ಅವರು ಮತ್ತು ಹೊರಭಾಷೆ ಅಥವಾ ಪರಭಾಷೆ ನಟರು ಅಥವಾ ತಂತ್ರಜ್ಞರು ಅವ್ರ ಜೊತೆನೂ ಅವ್ರದ್ದು ರಾಜ್ ಅವ್ರದ್ದು ಒಡನ ಒಡನಾಟ ಇತ್ತು.
ಹ್ಞೂ ಅಯ್ಯೋ ಸರ್, ಖಂಡಿತ.
ಸೊ ಅದ್ರ ಬಗ್ಗೆ ಒಂಚೂರು ಮಾಹಿತಿ.
ಅಯ್ಯೋ ಒಡನಾಟ ಅಂತಂತಂದರೆ ಒನ್ಸ್ ಅಗೇನ್ ಇಲ್ಲಿ ಏನು ಬಾಲಣ್ಣ ಅವ್ರ ಜೊತೆ ಏನಿತ್ತು ಒಡನಾಟ ಬಾಂಧವ್ಯ ಅಂದರೆ ಹೇಳಿದ್ನಲ್ಲ, ರಾಜ್ ಅವರ ಪ್ರಭಾವ ವಲಯ ಕರ್ನಾಟಕ ಮೀರಿದ ಸಾಗಿತ್ತು, ಅಲ್ಲಿ ಹಬ್ಬಿತ್ತು ಅಂತ ಹೇಳೋದಕ್ಕೆ ಇವೆಲ್ಲ ಒಂದು ಪೂರಕವಾಗಿ ಇದನ್ನು ಕಟ್ಕೊಡ್ತವೆ ಇವು. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಂತಂದರೆ amitabh bachchan ಅವರು.
ಓಕೆ ಹಾಂ ಹಾಂ
amitabh bachchan ಮತ್ತು ರಾಜ್‌ಕುಮಾರ್ ಅವ್ರದ್ದು ಬಾಂಧವ್ಯ ಏನಿದೆ ಅದೊಂಥರ ಹೇಗೆ ಅಂತಂತಂದರೆ ಒಂದು ಸಣ್ಣ ಕಹಿ ಘಟನೆಯಿಂದ ಸ್ಟಾರ್ಟ್ ಆಗಿ ಸಿಹಿಯಾಗಿ ಪರಿವರ್ತನೆ ಆಗಿದ್ದು.
ಓಕೆ ಓಕೆ ಹಾಂ ಹಾಂ
ಸೊ ಇದಕ್ಕೆ ನಾವು ಒಂದು ಸ್ವಲ್ಪ ಹಿಂದಿನ ಹಿಂದಿನ ದಶಕಕ್ಕೆ ಹೋಗ್ಬೇಕು. ಅದೇನಾಗುತ್ತೆ ಅಂತಂದರೆ ಒಂದು ಸಲ ಅಣ್ಣವ್ರದ್ದು ಹಾಲು ಜೇನು ಫಿಲಮ್ಮು ಬಿಡುಗಡೆಗೆ ಸಿದ್ಧ ಆಗಿರುತ್ತೆ.
ಓಕೆ ಹಾಂ
ಹ್ಞೂ ಅದೇ ಟೈ ಟೈಮಲ್ಲಿ amitabh bachchan ಅವ್ರದ್ದು ನಮಕ್ ಹಲಾಲ್ ಫಿಲಮ್ಮು ರಿಲೀಸ್ ಆಗುತ್ತೆ, ಆಲ್ ಓವರ್ ಇಂಡಿಯಾ ರಿಲೀಸ್ ಆಗುತ್ತೆ.
ಓಕೆ ಹಾಂ
ಅಟ್ the same time ಕರ್ನಾಟಕದಲ್ಲೂ ರಿಲೀಸ್ ಆಗೋ ಇದು ಬರುತ್ತೆ. ಸಂತೋಷ್ ಥಿಯೇಟ್ರಲ್ಲಿ ಮೇನ್ ಥಿಯೇಟ್ರು ರಿಲೀಸ್ ಆಗಬೇಕು.
ಓಕೆ
ವಿತರಕರು ಅವರು ಅವ್ರ ಕೆಲಸ ಅವ್ರು ಇದು ಮಾಡ್ಕೊಂಡು ಇದು ಮಾಡ್ತಾರೆ. ಪ್ರದರ್ಶಕರು ಸಹಿತ ಸಂತೋಷ್ ಥಿಯೇಟ್ರನ್ನ ನಮಕ್ ಹಲಾಲ್ ಥಿಯೇಟ್ರಿಗೆ ಫಿಲಮ್ಗೆ ಬುಕ್ ಮಾಡ್ಕೊಂಬಿಟ್ಟಿರ್ತಾರೆ.
ಬುಕ್ ಮಾಡಿಕೊಡ್ರಿ.
ಪಾರ್ವತಮ್ಮ ರಾಜ್‌ಕುಮಾರ್ ಅವರು ಹಾಲು ಜೇನು ಒಂಥರ ಮಹತ್ವಾಕಾಂಕ್ಷೆ ಚಿತ್ರ ಅದು ಆ ಕಾಲಕ್ಕೆ, ಸಂತೋಷಲ್ಲಿ ರಿಲೀಸ್ ಮಾಡಬೇಕು ಮೇನ್ ಥಿಯೇಟ್ರ್ ಆಗಿ ಅಂತ.
ಹೌದು ಹ್ಞೂ ಹ್ಞೂ
ಸ್ವಲ್ಪ ಇದು ಸ್ಟಾರ್ಟ್ ಆಗುತ್ತೆ, ನಮಗೆ ಬೇಕು ನಮಗೆ ಬೇಕು ಇದು ಅಂತಂದ್ಬಿಟ್ಟು. ಕೊನೆಗೆ ಅದು ಏನು ಒಂಥರ ಆಲ್ಮೋಸ್ಟ್ ಒಂಥರ ಹಗ್ಗ ಜಗ್ಗಾಟ ಥರ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ನಿರ್ಮಾಪಕರ ಸಂಘದವರು ಅವರು ಇವರು ಎಲ್ಲ ಇದು ಮಾಡಿ, ಪಾರ್ವತಮ್ಮನವರು ಆಗ್ರಹ ಎಲ್ಲ ಇದು ಮಾಡಿ ಕೊನೆಗೆ ಹಾಲು ಜೇನುಗೆ ಅದು ಥಿಯೇಟ್ರ್ ಇದಾಗುತ್ತೆ. ಸೊ ಅಲ್ಲಿ ಅಲ್ಲಿಗೆ ಒಂದು ಒಂದು ಹಂತಕ್ಕೆ ಇದಾಗಿರುತ್ತೆ. ಅದೇ ಸಂದರ್ಭದಲ್ಲಿ ಗೋಕಾಕ್ ಚಳವಳಿ, I am talking about nineteen eighty two eighty two ಗೋಕಾಕ್ ಚಳವಳಿಯಲ್ಲಿ ಗೊತ್ತಲ್ಲ ಅಣ್ಣವರು ಎಷ್ಟು ಸಕ್ರಿಯವಾಗಿ, ಆ್ಯಕ್ಚುಲಿ ಅಣ್ಣವರ ಪ್ರವೇಶ ಆದ ನಂತರನೇ ಗೋಕಾಕ್ ಚಳವಳಿಗೆ ಮತ್ತಷ್ಟು ವೇಗ ಸಿಕ್ಕಿದ್ದು.
ಹ್ಞೂ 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 eighty two okay okay ಹಾಂ ಹಾಂ ಪಾಲ್ಗೊಂಡಿದ್ರು. ಮತ್ತು ಹೌದು, ವೇಗ ಮತ್ತು ಪಾರ್ಟಿಸಿಪೇಷನ್ ಕೂಡ.
ಹೌದು ಹೌದು ಹೌದೌದು ಎಲ್ಲ ಜನಸಮೂಹದ ಆಂದೋಲನ ಆಗ್ಬಿಡ್ತದು ಎಲ್ಲ ಚಿ ಮಿಕ್ಕ ಚಿತ್ರನಟರು ಎಲ್ಲ ಕೈ ಜೋಡಿಸೋದು ಅದು ದೊಡ್ಡ ಇದು ಅದು ಅದ್ಭುತ ಅದು.
ಬರೀ ಸಾಹಿತ್ಯಿಕ ವಲಯದಲ್ಲಿ ಏನು ನಡೀತಿದ್ದು ಇದು ಜನಸಮೂಹ ಬಂದು ಸೇರಿದ್ದು. ಹೌದೌದು, ಇತಿಹಾಸ ಅದು.
ಸೊ ಗೋಕಾಕ್ ಚಳವಳಿ ಇದಾದಮೇಲೆ ಏನಾಯಿತು ಅಂತಂದರೆ ಅದು ಅದನ್ನೆಲ್ಲ ನೋಡ್ಕೊಂಡು ಬ ರಿಪೋರ್ಟು ಬಾಂಬೆ ತನಕ ಹೋಯ್ತದು.
ಹ್ಞೂ ಹ್ಞೂ
ಈ ನಮಕ್ ಹಲಾಲ್ ಇನ್ಸಿಡೆಂಟ್ ಆಗಿದ್ದು ಮತ್ತು ಈ ಗೋಕಾಕ್ ಚಳವಳಿದು ಇದನ್ನೆಲ್ಲ ನೋಡಿಕೊಂಡು ಬಾಂಬೆನಲ್ಲಿ ಒಂದು ಟ್ರೇಡ್ ಗೈಡ್ ಅಂತ ಒಂದು ಮ್ಯಾಗ್ಝಿನ್ ಇದೆ, Cinema magazine.
cinema magazine. Okay.
ಅವ್ರು ಏನು ಮಾಡಿಬಿಟ್ರು ಅಂತಂತಂದರೆ ಈ ಗೋಕಾಕ್ ಚಳವಳಿದು ಇದು ಇದನ್ನೆಲ್ಲ ನೋಡಿಕೊಂಡು ಮತ್ತು ಈ ನಮಕ್ ಹಲಾಲ್ದು ಇನ್ಸಿಡೆಂಟ್ ಹಿನ್ನೆ ಎಲ್ಲ ನೋಡಿಕೊಂಡು ರಾಜ್‌ಕುಮಾರ್ ಅವರು ಕನ್ನಡ ಚಿತ್ರರಂಗನ ತಮ್ಮ ಇದರಲ್ಲಿ ಇಟ್ಕೊಂಡಿದ್ದಾರೆ, ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ, ಅವರೊಂಥರ ಮಿನಿ ಹಿಟ್ಲರ್ ಅಂತಂತ ಬರೆದ್ಬಿಟ್ರು.
ಹಿಡಿತದಲ್ಲಿ. ಹ್ಞೂ ಓ, ಆ ಮ್ಯಾಗಝೈನ್.
ಅದರಲ್ಲಿ ಬಾಂಬೆನಲ್ಲಿ.
ಓಕೆ. ಹಾಂ, ಹಾಂ.
ಸೊ ಇದು ಗೊತ್ತಲ್ಲ, ಸುದ್ದಿ ಹೆಂಗೆ ಬೇಕಿದ್ರು ಎಲ್ಲಿಗೆ ಬೇಕಿದ್ರು ಇದಾಗುತ್ತೆ. ಇದು ಗೊತ್ತಾಯ್ತು, ಇಲ್ಲಿಯವ್ರಿಗೆ ಗೊತ್ತಾಯಿತು.
ಹ್ಮ್, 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 ಹ್ಮ್.
ರಾಜ್‌ಕುಮಾರ್ ಅವ್ರನ್ನ ಟ್ರೇಡ್ ಗೈಡು ಪತ್ರಿಕೆ ಮಿನಿ ಮಿನಿ ಹಿಟ್ಲರ್ ಅಂತ ಕರೆದಿದ್ದಾರೆ. ಅದು ಅಷ್ಟೇ ಇದಾಗಿದ್ದರೆ ಪರವಾಗಿದ್ದಿಲ್ಲ. ಇನ್ನೊಂದು ಏನು ತಪ್ಪು ಕಲ್ಪನೆ ಇದಾಯಿತು ಅಂತಂತಂದರೆ, ಟ್ರೇಡ್ ಗೈಡ್ ಪತ್ರಿಕೆಗೂ ಅಮಿತಾಬ್ ಬಚ್ಚನ್ ಅವ್ರಿಗೂ ಲಿಂಕ್ ಇದೆ, ಹಾಗಾಗಿ ಅಮಿತಾಬ್ ಬಚ್ಚನ್ ಅವರು ಇದರಿಂದ ಆ ಥರ ಕರೆದಿದ್ದಾರೆ.
ಅವರೇ ಬರ್ಸಿದ್ದಾರೆ.
ಆ್ಯಕ್ಚುಲಿ ಅದೊಂದು ಅಂಕಣ ಬರಹ ಅಷ್ಟೇ, ಅಮಿತಾಬ್ ಬಚ್ಚನ್ ಅವ್ರದ್ದೇನೂ ಇದಿರಲಿಲ್ಲ.
ಹಾಂ. ಓಕೆ.
ಬಟ್ ಇದು ಸ್ಟಾರ್ಟ್ ಆಗಿಬಿಡ್ತು.
ಹ್ಮ್, ಹ್ಮ್.
ಅಮಿತಾಬ್ ಹಿಂದಿ ಫಿಲಮ್ ಎಲ್ಲ ಕನ್ನ ಅದರಲ್ಲಿ ಬ್ಯಾನ್ ಮಾಡಬೇಕು, ಅಮಿತಾಬ್ ಬಚ್ಚನ್ ಫಿಲಮ್ ಎಸ್ಪೆಷಲಿ ಅವ್ರದ್ದು ಬ್ಯಾನ್ ಮಾಡಬೇಕು, ಹೀಗೆ ಹೀಗೆ ಅಂತ. ಅಮಿತಾಬ್ ಬಚ್ಚನ್ ಅವ್ರಿಗೆ ಗೊತ್ತಿತ್ತು ರಾಜ್‌ಕುಮಾರ್ ಅವ್ರದ್ದು ಪ್ರಭಾವಲಯ ಹೇಗಿದೆ, ಕರ್ನಾಟಕದಲ್ಲಿ ಇದು ಹೇಗಿದೆ ಅಂತಂತಂದ್ಬಿಟ್ಟು.
ಹ್ಮ್, ಹ್ಮ್, ಹ್ಮ್.
ಸೊ ಇನ್ನು ಇದು ಮಾಡಿದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬಾಂಬೆಯಿಂದ ಕರ್ನಾಟಕಕ್ಕೆ ದೌಡಾಯಿಸ್ತಾರೆ ಬೆಂಗಳೂರಿಗೆ.
ಬೆಂಗಳೂರು ಬಂದು. ಹಾಂ, ಹಾಂ.
ಬೆಂಗಳೂರಿಗೆ ಬಂದು ಇದು ಮಾಡಿದಾಗ ಪ್ಯಾಲೇಸಲ್ಲಿ ಭಕ್ತ ಪ್ರಹ್ಲಾದ ಶೂಟಿಂಗ್ ನಡೀತಾ ಇರುತ್ತೆ ಅಣ್ಣವ್ರದ್ದು.
ಓಕೆ. ಹಾಂ, ಹಾಂ, ಹಾಂ. ಹ್ಮ್.
ಬಂದುಬಿಟ್ಟು ಅವಾಗ ಸ್ವಲ್ಪ ಎಲ್ಲ ಇದು ಮಾಡಿಬಿಟ್ಟು, ಇಲ್ಲ ಹಾಗೆಲ್ಲ ಹೀಗೆಲ್ಲ ಇದೇನೋ ಒಂದು ತಪ್ಪು ಗ್ರಹಿಕೆ ಹೀಗೆ ಇದೆ ಅಂತ ಹೇಳಿಬಿಟ್ಟು ಎಲ್ಲ ಇದಾತ ಪ್ಯಾಚಪ್ ಆಗುತ್ತೆ.
ಹ್ಮ್, ಹ್ಮ್.
ಸೊ ಅಲ್ಲಿಗೆ ಇದಾಗುತ್ತೆ. ಆ ಥರದ್ದು ಅಂದರೆ ಅಲ್ಲಿ ತನಕ ಒಂಥರ ಒಂಥರ ಏನು ಹೇಳ್ತಾರೆ, ಒಂಥರ ಟೆನ್ಸ್ಡ್ ಅಟ್ಮಾಸ್ಫಿಯರ್ ಅಂತ ಹೇಳ್ತಾರೆ, ಆ ಥರನೇ ಇತ್ತು.
ಹಾಂ, ಹಾಂ, ಹಾಂ.
ಅಮಿತಾಬ್ ಬಚ್ಚನ್ ಅವ್ರು ಬಂದುಬಿಟ್ಟೆಲ್ಲ ಇದು ಮಾಡಿದ್ಮೇಲೆ ಸ್ವಲ್ಪ ಇದಾಗಿ ಅವ್ರದ್ದು ಜೊತೆ ಜೊತೆಲಿ ನಿಂತು ಫೋಟೋ ತೆಗೆಸ್ಕೊಂಡಿದ್ದೆಲ್ಲ ಪತ್ರಿಕೆಗಳು ಪ್ರಕಟ ಆದಮೇಲೆ ತಿಳಿ ಆಯಿತು ಪರಿಸ್ಥಿತಿ.
ಹ್ಮ್, ಹ್ಮ್, ಹ್ಮ್.
ಶಾರ್ಟ್ ಕಟ್ ಮಾಡಿದ್ರೆ ನೆಕ್ಸ್ಟ್ ಕೂಲಿ ಫಿಲಮ್ ಶೋ ಇದು ಮನಮೋಹನ್ ದೇಸಾಯಿ. ಇದು ಕೂಲಿ ಫಿಲಮ್ದು ಏನೋ ಇದಾಗ್ಬಿಡುತ್ತೆ ಅಂತಂತಂದರೆ, ಮನಮೋಹನ್ ದೇಸಾಯಿ ಅಮಿತಾಬ್ ಬಚ್ಚನ್ ಕಾಂಬಿನೇಷನ್ ಅದು.
ಓಕೆ. ಹಾಂ, ಹಾಂ. ಹ್ಮ್, ಹ್ಮ್.
ಅದು ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯ, ಕಬ್ಬನ್ ಪಾರ್ಕು, ರೈಲ್ವೆ ಸ್ಟೇಷನ್ ಇಲ್ಲೆಲ್ಲ ಶೂಟಿಂಗ್ ಆಗಿರೋಂಥ ಫಿಲಮ್ ಅದು.
ಹ್ಮ್. ಶೂಟ್ ಮಾಡಿದ್ದಾರೆ. ಹೌದು. ಹಾಂ.
ಅದ್ರಲ್ಲಿ ಒಂದು ಹಂತದಲ್ಲಿ ಏನಾಗುತ್ತೆ, ಈ ನಮ್ಮ ಜ್ಞಾನಭಾರತಿ ಇದು ಬೆಂಗಳೂರು ಯೂನಿವರ್ಸಿಟೀಲಿ ಶೂಟಿಂಗ್ ಆಗುವಾಗ ಫೈಟಿಂಗ್ ಸೀನು,
ಹ್ಮ್, ಹ್ಮ್.
ಅಮಿತಾಬ್ ಬಚ್ಚನ್ ಜೊತೆ ಫೈಟ್ ಮಾಡ್ತಿದ್ದವ್ರು ಯಾರು? ಪುನೀತ್ ಇಸ್ಸಾರ್. ಪುನೀತ್ ಇಸ್ಸಾರ್ ಯಾರು ಅಂತಂದರೆ, ನಾವೇನು ಹಿಂದಿನಲ್ಲಿ ಮಹಾಭಾರತ ಅಂತ ಸೀರಿಯಲ್ ನೋಡಿದ್ವಲ್ಲ, ಅದರಲ್ಲಿ ದುರ್ಯೋಧನನ ಪಾತ್ರ ಮಾಡಿದ್ರಲ್ಲ ಅವರೇ ಪುನೀತ್ ಇಸ್ಸಾರು.
ಹ್ಮ್. ಪುನೀತ್ ಸರ್. ಹಾಂ, ಹಾಂ.
ಆ ಪುನೀತ್ ಇಸ್ಸಾರು ಆ ಫಿಲಮಲ್ಲಿ ಖಳನಟ ಮತ್ತು ಪ್ರಾಬಬಲಿ ಅವರು ಸಾಹಸ ನಿರ್ದೇಶಕರು ಆಗಿದ್ರು ಅನ್ಸುತ್ತೆ.
ಓಕೆ.
ಅಮಿತಾಬ್ ಬಚ್ಚನ್ಗೂ ಮತ್ತು ಪುನೀತ್ ಇಸ್ಸಾರ್ಗೂ ಹೊಡೆದಾಟದ ಸೀನು. ಆ ಒಂದು ಇದರಲ್ಲಿ ಅಮಿತಾಬ್ ಬಚ್ಚನ್ ಅವರು ಮೇಲಿಂದ ಜಂಪ್ ಮಾಡಿ ಇವ್ರ ಮೇಲೆ ಹಾರೋ ಥರ ಏನೋ ಒಂದು ಒಂದು ಟ್ರಿಕ್ ಶಾಟ್ ಏನೋ ಇರುತ್ತೆ.
ಸನ್ನಿವೇಶ. ಹಾಂ, ಹಾಂ.
ಅವ್ರು ಹಾರುವಾಗ ಏನಾಗುತ್ತೆ ಅಂತಂದ್ರೆ, ಅದು ಏನು ದುಡುಕೋ ಅಥವಾ ಏನು ಗಡಿಬಿಡಿ ಆಗುತ್ತೋ ಗೊತ್ತಿಲ್ಲ, ಈ ಟೇಬಲ್ದು ಮೊನಚಿರುತ್ತಲ್ಲ ಸರ್, ಅದು ಅಮಿತಾಬ್ ಬಚ್ಚನ್ ಅವ್ರಿಗೆ ಇದಾಗ್ಬಿಡುತ್ತೆ, ತುಂಬ ತೀವ್ರ ರಕ್ತಸ್ರಾವ ಆಗ್ಬಿಡುತ್ತೆ.
ಅವ್ರ ಹೊಟ್ಟೆ ಅಯ್ಯೋ! ಹಾಂ, ಹಾಂ. ಹ್ಮ್, ಹ್ಮ್, ಹ್ಮ್.
ಆಮೇಲೆ ತಕ್ಷಣ ಇದು ಮಾಡಿಬಿಟ್ಟು ಇಲ್ಲಿ ಯಾವುದೋ ಬೆ ಸೆಂಟ್ ಫಿಲೋಮಿನಾ ಹಾಸ್ಪಿಟ್ಲು ಬೆಂಗಳೂರಿಗೋ ಫ ಎಲ್ಲೆಲ್ಲೋ ಒಂದು ಕಡೆ ಇದು ಮಾಡ್ತಾರೆ. ಆಮೇಲೆ ಇಲ್ಲಿಂದ ಮತ್ತೆ ಇದು ಮಾಡಿಬಿಟ್ಟು ಬ್ರೀಚ್ ಕ್ಯಾಂಡಿ ಹಾಸ್ಪಿಟ್ಲಿಗೆ.
ಮುಂಬೈ. ಹಾಂ, ಹಾಂ.
ಇದನ್ನು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಹೇಗೆ ಅಣ್ಣವ್ರದ್ದು ಮತ್ತು ಅಮಿತಾಬ್ ಬಚ್ಚನ್ ಇವ್ರದ್ದು ಬಾಂಧವ್ಯ ಹೇಗೆ ಬಿಲ್ಡಪ್ ಆಯಿತು ಅನ್ನೋದಕ್ಕೆ ಇವೆಲ್ಲ ಪೂರಕ ಇದು.
ಹ್ಮ್, ಹ್ಮ್, ಹ್ಮ್.
ಅಲ್ಲಿದಾಗುತ್ತೆ. ಅದೆಷ್ಟೋ ನಾವು ಇದ್ರಲ್ಲಿ ಓದ್ಬಿಟ್ಟು ನಲವತ್ತೆರಡು ಬಾಟ್ಲು ರಕ್ತ ಕೊಡ್ತಾರಂತೆ ಅಮಿತಾಬ್ ಬಚ್ಚನ್.
ಹಾಂ.
ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹೆಂಗೆ ರಕ್ತಸ್ರಾವ ಹೇಗೆ
ಎಷ್ಟು ರಕ್ತಸ್ರಾವ ಆಗಿರ್ಬೋದು.
ಅಂತ. ಹಾಂ, ಹಾಂ.
ಈ ಸುದ್ದಿ ಗೊತ್ತಾಗಿ ಸರ್ ಅಣ್ಣವರು ತಿರುಪತಿ ತಿಮ್ಮಪ್ಪನ ಹತ್ರ ಹರಕೆ ಕಟ್ಕೋತಾರೆ.
ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಬಚ್ಚನ್ ಅಮಿತಾಬ್ ಬಚ್ಚನ್ ಅವ್ರು ಹುಷಾರಾಗಬೇಕು, ನಾನು ಮಾಡಿಬಿಟ್ಟು ಬೆಟ್ಟಕ್ಕೆ ಬರೀ ಕಾಲಲ್ಲಿ ಹತ್ತಾರೆ.
ಹ್ಮ್, ಮುಡಿ. ಹಾಂ. ಓಹ್! ಓಕೆ, ಓಕೆ. ಹಾಂ.
ಎಲ್ಲಿಗೆ? ತಿರುಪತಿ ತಿರುಪತಿ ಬೆಟ್ಟ ಹತ್ತುತ್ತಾರೆ.
ತಿರುಪತಿ ಬೆಟ್ಟ. ಹಾಂ, ಹಾಂ.
ಅಂದರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವರು ನೆಂಟರಿಷ್ಟರಲ್ಲ, ಮಿತ್ರ ಅಲ್ಲ, ಸೋದರ ಮಾವಲ್ಲ, ಸೋದರಳಿ ಅಲ್ಲ.
ಹ್ಮ್, ಹ್ಮ್, ಹ್ಮ್.
ಅಮಿತಾಬ್ ಬಚ್ಚನ್ ಅವ್ರಿಗೆ ಇವರು ಹರಕೆ ಕೊಟ್ಕೊಂಡ್ರು ಅಣ್ಣವರು ಅಂತಂತಂದರೆ ಅದು ಯಾವ ಮಟ್ಟಿನ ಬಾಂಧವ್ಯ ಇರಬೇಕು.
ಪರ್ಸನಲ್ ಬಾಂಧ. ಹಾಂ, ಹಾಂ.
ಅದೇ ಥರ ಶಬರಿಮಲೆಗೂ ಅವರು ಏನೋ ಹರಕೆ ಕಟ್ಕೋತಾರೆ ಅಂತಂತ ನಾನು ಕೇಳ್ಪಟ್ಟಿದ್ದು. ಸೊ ಎಲ್ಲ ಇದಾಗುತ್ತೆ, ಅದೇನು ಎಲ್ಲ ಹರಕೆ ಹಾರೈಕೆ, ದೇವರ ಆಶೀರ್ವಾದ, ವೈದ್ಯರ ಪ್ರಯತ್ನ ಎಲ್ಲ ಸೇರಿ ಅಮಿತಾಬ್ ಬಚ್ಚನ್ ಹುಷಾರಾಗ್ತಾರೆ.
ಅಮಿತಾಬ್. ಹಾಂ.
ನೈನ್ಟೀನ್ ಏಯ್ಟಿ ತ್ರೀಲಿ ಮತ್ತೆ ಚಿತ್ರೀಕರಣ ಮತ್ತೆ ಸ್ಟಾರ್ಟ್ ಆಗುತ್ತೆ ಕೂಲಿ ಫಿಲಮ್ದು.
ಓಕೆ. ಹಾಂ, ಹಾಂ.
ಅಷ್ಟೊತ್ತಿಗೆ ಇದೆಲ್ಲ ಮಾಹಿತಿ ಹೋಗಿರುತ್ತೆ ಬಚ್ಚನ್ಗೆ, ಬಚ್ಚನ್ ಅವ್ರಿಗೆ, ಅಣ್ಣವ್ರು ಈ ಥರ ಇದು ಮಾಡಿದ್ರಂತೆ ಹಾಗೆ ಹೇಗೆ ಅಂತ.
ಹಾಂ, ರಾ ಹಾಂ.
ಸರಿ, ಅವ್ರನ್ನೊಂದು ದೃಶ್ಯದಲ್ಲಿ ಹಾಕೊಂಡ್ರೆ ಹೇಗೆ ಅಂತ ಅವ್ರಿಗೆ ಮನಮೋಹನ್ ದೇಸಾಯಿಗೆ ಒಂದು ಐಡಿಯಾ ಬರುತ್ತೆ.
ಹ್ಮ್, ಹ್ಮ್.
ಅವ್ರಿಗೆ ಅಣ್ಣವ್ರನ್ನ ಕಾ ಸಂಪರ್ಕಿಸ್ಬಿಟ್ಟು, ಕೂಲಿ ಚಿತ್ರದಲ್ಲಿ ನೀವೊಂದು ಅತಿಥಿ ಪಾತ್ರದಲ್ಲಿ ಬರಬೇಕು, ಅಭಿನಯಿಸಬೇಕು.
ಹ್ಮ್, ಹ್ಮ್.
ಏನಪ್ಪ ಅಂತಂತಂತಂದರೆ, ನಾನು ಅವರು ಕೂಲಿ ಪಾತ್ರ, ರೈಲ್ವೆ ಸ್ಟೇಷನ್, ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿ ಹಿಂಗೆ ಟ್ರೈನ್ ಇದಾಗುತ್ತೆ, ನೀವು ಅದರಿಂದ ಇಳಿತೀರ ಲಗೇಜ್ ಇದು ಮಾಡಿಕೊಂಡು, ನಾನು ನಿಮ್ಮ ಲಗೇಜೆಲ್ಲ ತೊಗೊಂಡ್ಬಿಟ್ಟು ಇದು ಮಾಡ್ತೀನಿ, ನಾನು ತಂದು ಗಾಡಿ ಹತ್ರ ಇಟ್ಮೇಲೆ ನೀವು ನನಗೆ ದುಡ್ಡು ಕೊಡೋಕ್ಕೆ ಬರ್ತೀರಾ, ಅದಕ್ಕೆ ನೀವು ಕ ದೊಡ್ಡ ನಟರು ನೀವು, ನಿಮ್ಮ ಹತ್ರ ದುಡ್ಡು ತೊಗೊಳ್ಳೋದ, ನಿಮ್ಮದು ಆಟೋಗ್ರಾಫ್ ಕೊಟ್ಟರೆ ಸಾಕು ಅಂತ ಹೇಳ್ಬಿಟ್ಟು ನಿಮ್ಮ ಆಟೋಗ್ರಾಫ್ ತೊಗೋತೀನಿ ಸರ್, ಇದು ಸೀನು, ಇದು ದಯವಿಟ್ಟು ನೀವು ಇದು ಮಾಡಬೇಕು, ಅಭಿನಯಿಸಬೇಕು ಅಂತಂದು ಹೇಳ್ತಾರೆ.
ಹ್ಮ್, ಹ್ಮ್. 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 ಓಕೆ. ಹಾಂ. ಹ್ಮ್, ಹ್ಮ್.
ಬೇರೆಯವರಾಗಿದ್ದರೆ ಮಾಡ್ತಾಯಿದ್ರೆ ಏನೋ ಗೊತ್ತಿಲ್ಲ, ಬಟ್ ಅಣ್ಣವ್ರು ಒಂದೇ ಒಂದು ಇದು ಮಾಡ್ತಾರೆ, ಇದನ್ನು ನನ್ನ ಅಹಂಕಾರ ಮತ್ತು ತಿರಸ್ಕಾರ ಅಂತ ಅಂದ್ಕೋಬೇಡಿ, ನಾನು ಕನ್ನಡ ಚಿತ್ರ ಬಿಟ್ಟು ಇನ್ಯಾವುದ್ರಲ್ಲೂ ಅಭಿನಯಿಸಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂದ್ಬಿಟ್ಟು ಇದು ಮಾಡ್ತಾರೆ.
ಓಕೆ. ನಿರ್ಧಾರ ಮಾಡಿದ್ದೀರಿ. ಹಾಂ, ಹಾಂ. ಹ್ಮ್, ಹ್ಮ್.
ಸೊ ಅದು ಆಯಿತು, ನಿಮ್ಮ ಇದನ್ನು ನಾವು ಗೌರವಿಸ್ತೀವಿ ಅಂತ ಹೇಳ್ಬಿಟ್ಟು ಅದು ಅಷ್ಟಕ್ಕೂ ಇದಾಗುತ್ತೆ. ಬಟ್ ತಮಾಷೆ ಅಂತಂದರೆ ಅಣ್ಣವ್ರ ಆ ಫಿಲಮಲ್ಲಿ ಇದು ಮಾಡ್ದಿದ್ರು ಸಹಿತ ಅಣ್ಣವ್ರದ್ದು ಕೆಲವು ಫಿಲಮ್ದು ಪೋಸ್ಟ್ಗಳೆಲ್ಲ ಕಾಣಿಸ್ಕೊಂಡಿದೆ ಇದರಲ್ಲಿ,
ಹಾಂ, ಬೆಂಗಳೂರ್ದು ಸ ಸ ರೋಡ್‌ದು ಶೂಟಿಂಗ್ ಮಾಡಿ.
ಅದು ಯಾವ್ಯಾವುದೋ ಫಿಲಮ್ದು ಪೋಸ್ಟ್ಗಳೆಲ್ಲ ಕಾಣಿಸ್ಕೊಳ್ಳುತ್ತೆ. ಅಂದರೆ ಅಟ್ಲೀಸ್ಟ್ ಆ ಥರದಲ್ಲಾದರೂ ಅಣ್ಣವ್ರಲ್ಲಿ ಇದಾಗ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಇದು ಒಂದು ಹಂತಂದರೆ ಅಂದರೆ ಇದು ಮತ್ತೆ ಇನ್ನೊಂದಿಷ್ಟು
ಅವ್ರ ಬ ಬಾಂಧವ್ಯ ಬೆಸೆಯೋದಕ್ಕೆ.
ಬಾಂಧವ್ಯ ಮತ್ತೆ ಇದಾಯಿತು ಇದಾಯಿತು ಇದಾದ ಒಂದು ಒಂದು ಅನದರ್ ಟೆನ್ ಇಯರ್ಸ್, ಹೀಗೆ ಒಂದು ಹತ್ತು ವರ್ಷ ಇದಾಯಿತು. ಬಟ್ ಬಾಂಧವ್ಯ ಅಂತ ಅವ್ರು ಅಲ್ಲಿ ಬಾಂಬೆಲಿದ್ದರು, ಬೆಂಗಳೂರಲ್ಲಿದ್ದರು, ಮುಂದುವರೆದೇ ಇತ್ತು. Nineteen ninety three
ಹ್ಮ್, ಹ್ಮ್.
Bengaluru ಪ್ಯಾ once again Bengaluru palace. ಅವ್ರು ಹಿಂದೆ ಒಂದ್ಸಲ ಅಣ್ಣವ್ರನ್ನ ಇದು ಮಾಡ್ಕೊಳಕ್ಕೆ ಬಂದಾಗಲೂ ಬೆಂಗಳೂರು ಪ್ಯಾಲೇಸು ಭಕ್ತ ಪ್ರಹ್ಲಾದ ಟೈಮಲ್ಲಿ, ಈಗಲೂ ಬೆಂಗಳೂರು ಪ್ಯಾಲೇಸು.
ಭಕ್ತ ಪ್ರಹ್ಲಾದ. ಹ್ಮ್. ಹ್ಮ್, ಹ್ಮ್.
ಸಂದರ್ಭ ಏನು, ಒಂದು ಕಡೆ ಅಣ್ಣವ್ರದ್ದು ಪರಶುರಾಮ್ ಫಿಲಮ್ದು ಶೂಟಿಂಗ್ ಆಗ್ತಾಯಿದೆ, ಇನ್ನೊಂದು ಕಡೆ ಅಮಿತಾಬ್ ಬಚ್ಚನ್ದು ಇನ್ನೊಂದು ಫಿಲಮ್ ಶೂಟಿಂಗ್ ಆಗ್ತಾಯಿದೆ, ಇಂದ್ರಜಿತ್ ಅಂತ.
ಓಕೆ. ಹಾಂ. ಓಕೆ. ಹಾಂ. ಓಕೆ.
ಇಂದ್ರಜಿತ್ ಅಂದರೆ ಯಾವ ಫಿಲಮ್ ಅಂದರೆ ಕನ್ನಡದಲ್ಲಿ ಪ್ರಭಾಕರ್, ಟೈಗರ್ ಪ್ರಭಾಕರ್ದು ಬಂಧಮುಕ್ತ ಅಂತ ಬಂತು, ಕೆ ವಿ ರಾಜು ಅವ್ರದ್ದು, ಟೈಗರ್ ಪ್ರಭಾಕರ್ ಅವ್ರು ಮಾಡಿದ್ದು ಬಂಧಮುಕ್ತ ಅಂತ, ಅದರದ್ದು ರೀಮೇಕು.
ಓಕೆ. ಹಾಂ, ಹಾಂ. ಓಕೆ. ಹಾಂ.
ಅದರಲ್ಲಿ ಇಂದ ಇವರು Amitabh Bachchan lead role.
ಸರಿ, ಅಣ್ಣವ್ರಿಗೆ ಗೊತ್ತಾಗುತ್ತೆ, ಅರಮನೆ ವ್ಯಾಪ್ತಿನಲ್ಲೇ ಒಂದು ಭಾಗದಲ್ಲಿ ದೊಡ್ಡ ಪ್ರದೇಶ ಅಲ್ವಾ, ಒಂದು ವ್ಯಾಪ್ತಿನಲ್ಲಿ ಪರಶುರಾಮ ಶೂಟಿಂಗ್ ಆಗ್ತಾ ಇರುತ್ತೆ, ಇನ್ನೊಂದು ಇದರಲ್ಲಿ ಇದು amitabh bachchan ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ.
ಹಾಂ, ಹೌದು. ಹಾಂ.
ಈ ಘಟನೆ ಹೇಳಿದ್ದು ನಮ್ಮ ಮಿಮಿಕ್ರಿ ಆರ್ಟಿಸ್ಟ್ ದಯಾನಂದ್ ಅವರು, ತುಂಬ ಅದ್ಭುತವಾಗಿ ವರ್ಣಿಸ್ಯಾರ ಅವರು.
ಓಕೆ. ಹ್ಮ್, ಹ್ಮ್.
ಸರಿ, ಅವ್ರೇನು ಮಾಡ್ತಾರೆ, ಪ್ರಭಾ ದಯಾನಂದ್ ಅವ್ರಿಗೆ ದಯಾನಂದ್ ಅವರು ಅದರಲ್ಲಿ ಒಂದು ಪಾತ್ರ ಮಾಡ್ತಿರ್ತಾರೆ.
ಆ, ಹೌದು, ಬೇಜಾರ್ ಪರ ಡಾಕ್ಟರ್ ಇದ್ರಲ್ಲಿ ಇದ್ದಾರೆ ಇದ್ದಾರೆ.
ಹೌದು, ಇದರಲ್ಲಿ ಪರಶುರಾಮಲ್ಲಿ amitabh bachchan ಅವ್ರು ಬಂದಿಯಾರಂತೆ ನೋಡಬಹುದೇ ನಾನು ಅಂದ್ರೆ ನೋಡಿ ಅವ್ರು ವಿನಯ ನೋಡಿ, ಅವರು ಕರ್ನಾಟಕದಲ್ಲಿ ಬಂದಿದ್ದಾರೆ ನಾನು ನೋಡ್ತೀನಿ ಕಂಡ್ರೆ ಅಂತ ಹೇಳಿದ್ರೆ ಯಾರು ಇದು ಮಾಡ್ತಿರ್ತಾರೆ ಅಲ್ವಾ.
ಹೌದು, ಹೌದು. ಹ್ಮ್. ಹ್ಮ್, ಹ್ಮ್. ತಡಿ ಯಾರು ತಡೀತಿದ್ರು ಅವ್ರನ್ನ? ಹ್ಮ್.
amitabh bachchan ಅವ್ರು ಬಂದಿಯಾರಂತೆ ನಾನು ಅವ್ರನ್ನ ನೋಡಬಹುದೇ ಅಂತ. ಏ ಅದಕ್ಕೆ ನಾನು ನೋಡಬಹುದು ಅಂತಂತ ಇವರು ದಯಾನಂದ್ ಹೇಳ್ತಾರಂತೆ. ಅಲ್ಲ, ಎಷ್ಟೇ ಆದರೂ ಸೂಪರ್ ಸ್ಟಾರ್ ಅಲ್ವಾ, ಸಾಕಷ್ಟು ಭದ್ರತೆ ಎಲ್ಲ ಇರುತ್ತೆ, ನಮ್ಮನ್ನು ಒಳಗೆ ಬಿಡ್ತಾರೋ ಇಲ್ವೋ,
ಹ್ಮ್, ಹ್ಮ್. ಏ ವಿನಯ ನೋಡಿ. ಹ್ಮ್, ಹ್ಮ್, ಹ್ಮ್.
ಆಯಿತಾ, ಇಲ್ಲಣ್ಣ ಹಾಗೇನಿಲ್ಲ ಅಂತಂದ್ಬಿಟ್ಟು ಇದು ಮಾಡ್ತಾರೆ. ಸರಿ ಅಂದ್ಬಿಟ್ಟು ಇವರು ಬಚ್ಚನ್ ಅವ್ರನ್ನ ನೋಡೋಕೆ ಬರ್ತಾರೆ. ಅಂದರೆ ಸಾಕಷ್ಟು ದೂರ ಇತ್ತು ಅಂತ ಹೇಳಿದ್ನಲ್ಲ, ಇವರು ಬಚ್ಚನ್ ಅವ್ರು ಅವ್ರ ಜಾಗದಲ್ಲಿ ಕೂತ್ಕೊಂಡು ಗಡ್ಡನ ಸರಿ ಮಾಡ್ಕೋತಾ ಇರ್ತಾರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಣ್ಣವ್ರು ಬರ್ತಿದ್ರು ನೋಡಿ, ಅಷ್ಟು ದೂರದಲ್ಲೇ ಇದು ಮಾಡಿಬಿಟ್ಟು ಇವರು ಎದ್ದು ಓಡೋಗ್ಬಿಟ್ಟು, ನೀವು ಇಷ್ಟು ದೂರ ಬರೋಕ್ಕೆ ಯಾಕೆ ಇದು ಮಾಡಿದರೆ, ಹೇಳಿದರೆ ನಾನೇ ಬರ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ.
ಹ್ಮ್, ಹ್ಮ್, ಹ್ಮ್.
ಎಲ್ಲ ಇದು ಮಾಡಿಬಿಟ್ಟು ಎಲ್ಲ ಇದು ಮಾಡಿಬಿಟ್ಟು ಎಲ್ಲ ಕ್ಷೇಮನೇ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಬಿಟ್ಟು, ನೀವು ನಮ್ಮೂರಿಗೆ ಬಂದಿದ್ದೀರಿ, ನಿಮ್ಮ ಎಲ್ಲ ಸೌಖ್ಯವಾಗಿದೆಯೇ, ಏನಾದ್ರು ಸಮಸ್ಯೆ ಇದ್ದರೆ ಹೇಳಿ,
ಹ್ಮ್, ಹ್ಮ್. ಹ್ಮ್, ಹ್ಮ್.
ಬಗೆಹರಿಸೋಣ, ಏನಾರು ಇದ್ದರೆ ಏನಾದ್ರು ಅನುಕೂಲ ಮಾಡ್ಕೊಳ್ಬೇಕು ಅಂದರೆ ಮಾಡ್ಕೊಳ್ಳೋಣ ಅಂದಾಗ ನಿಮ್ಮ ಕೈ ಹೇಗಿದೆ, ಹೊಟ್ಟೆ ನೋವು ಹೇಗಿದೆ, ಯಾವಾಗಿಂದು ಕೂಲಿ ಟೈಮಲ್ಲಿ ಆಗಿದ್ದು ಅದೆಲ್ಲ ವಿಚಾರಿಸ್ಕೋತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅದು ಮತ್ತೆ ಒನ್ಸ್ ಅಗೇನ್ ಅದು ಹಾಗೆ ಗಟ್ಟಿಯಾಗುತ್ತೆ. ಆಮೇಲೆ ವೆರಿ ನೆಕ್ಸ್ಟ್ ಡೇ ಇವರು amitabh bachchan ಅವರು ಪರಶುರಾಮ್ ಶೂಟಿಂಗ್ ಸ್ಪಾಟಿಗೆ ಅವ್ರು ಬರ್ತಾರೆ.
ಓಕೆ. ಹಾಂ, ಹಾಂ.
ಅಂದರೆ ಹಿಂದಿನ ದಿವಸ ಇವ್ರು ಬಂದು ಇದು ಮಾಡಿದ್ರೆ ಅದು ಮಾತಾ ಅವ್ರು ಬಂದು ಇದು ಮಾಡ್ತಾರೆ. ಅದು ಎಲ್ಲಿ ತನಕ ಮುಂದುವರಿಯುತ್ತೆ ಅಂತಂದರೆ, ಅಂದರೆ ಇದು ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, amitabh bachchan ಈಗ ನಾವೊಂದು ಯಾವುದೇ ಒಂದು ಪರಿಕಲ್ಪನೆ ತಗೊಂಡಾಗ ಸ್ಥೂಲ ಮತ್ತು ಸೂಕ್ಷ್ಮ ಅಂತ ಎರಡು ಇದಿರುತ್ತೆ ಅಲ್ವಾ ಸರ್?
ಎರಡು ನೋಡ್ತೀವಿ. ಹೌದು. ಹಾಂ.
ಸ್ಥೂಲ ಅಂದರೆ ಓವರಾಲ್ ಆಗಿ ಇದು ಮಾಡೋದು, ಸೂಕ್ಷ್ಮ ಅಂದರೆ ಮೈನ್ಯೂಟ್ ಲೆವೆಲಿಗೆ ಇದು ಮಾಡೋದು.
ಮೈಕ್ರೋ. ಹಾಂ.
ಕನ್ನಡ ಚಿತ್ರರಂಗನ ನಾವು ಸ್ಥೂಲವಾಗಿ ತಗೊಂಡಾಗ ಅದರಲ್ಲಿ ಅಣ್ಣವರು ಸೂಕ್ಷ್ಮ, ಅದರದ್ದೊಂದು ಭಾಗ.
ಹ್ಮ್, ಹ್ಮ್.
ಬಟ್ amitabh bachchan ಅವರು ಮತ್ತು ಬಾಕಿ ಅಭಿಮಾನಿಗಳ ಕಲ ಆಗಿನ ಕ ಕಲ್ಪನೆ ಪರಿಕಲ್ಪನೆಯಲ್ಲಿ ಸ್ಥೂಲ ಮತ್ತು ಸೂಕ್ಷ್ಮ ಎರಡು ಅಣ್ಣವರೇ.
ಹ್ಮ್, ಹ್ಮ್.
ಅಣ್ಣವರು ಅಂದರೆ ಕಣ್ಣ ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರರಂಗ ಅಂದರೆ ಅಣ್ಣವರು.
ಕನ್ನಡ ಚಿತ್ರರಂಗ.
ಆ ಒಂದು ಮಟ್ಟಿಗೆ ಒಂದು ಒಂದು ಇದು ಡೆವಲಪ್ ಆಗಿರುತ್ತೆ. ಸೊ ಇದು ಬಾಂಧವ್ಯ ಹೇಗೆ ಮುಂದುವರಿಯುತ್ತೆ ಅಂದರೆ, ಒಂದು ಈ ಮೋಸ್ಟ್ ರೀಸೆಂಟ್ ಈಗ ಒಂದು ಕೆಲವೇ ವರ್ಷಗಳ ಹಿಂದೆ amitabh bachchan ಅವರು ಒಂದು ಜಾಹೀರಾತಲ್ಲಿ ಪಾ ಇದು ಮಾಡ್ತಾರೆ, ಒಂದು ಆಭರಣ ಜ್ಯುವೆಲರಿಗೆ ಸಂಬಂಧಪಟ್ಟಿದ್ದು.
ಹ್ಮ್, ಹ್ಮ್. ಹಾಂ. ಹ್ಮ್, ಹ್ಮ್.
ಅದರಲ್ಲಿ ಅವ್ರ ಜೊತೆ ಅಭಿನಯಿಸಿದ್ದು ಯಾರು?
ಆ, ಶಿವ್
dr rajkumar ಅವ್ರ ಮಗ ಶಿವರಾಜ್ ಕುಮಾರ್, ಅಕ್ಕಿನೇನಿ ನಾಗೇಶ್ವರ ಅವ್ರ ಮಗ ನಾಗಾರ್ಜುನ, ಮತ್ತು ಶಿವಾಜಿ ಗಣೇಶನ್ ಅವ್ರ ಮಗ ಶಿವಾಜಿ ಪ್ರಭು.
ಹ್ಮ್, ಹ್ಮ್. ನಾಗಾರ್ಜುನ. ಹ್ಮ್. ಪ್ರಭು. ಹ್ಮ್, ಹ್ಮ್.
ಇವು ಮೂರು ಜನ ಇದು ಮಾಡ್ತಾರೆ. ಆ ಇದು ಬಾಂಧವ್ಯ ಹಾಗೆ ಮುಂದುವರಿಯುತ್ತೆ. ಅವ್ರು ಹೇಳ್ತಾರೆ, ತಂದೆ ಥರ ಥರನೇ ಮಕ್ಕಳು ಹಾಗೆ ಅಷ್ಟು ಇದಾಗಿದ್ದೀರಾ ಹಾಗೆ ಹೇಗೆ ಅಂದ್ಬಿಟ್ಟು. ಜೊತೆಯಲ್ಲಿ ಅಣ್ಣವರು ಪ್ಯಾಲೇಸ್ ಇದರಲ್ಲಿ ಇವ್ರನ್ನ ಭೇಟಿ ಮಾಡ್ತಾರಲ್ಲ ಇಂದ್ರಜಿತ್ ಟೈಮಲ್ಲಿ ಅಮಿತಾಬ್ ಬಚ್ಚನ್ ಅವ್ರನ್ನ, ನಮ್ಮ ಅಪ್ಪು ನಿಮ್ಮ ಭಾರಿ ಅಭಿಮಾನಿ, ನಮ್ಮ ಮೂರು ಜನ ಮಕ್ಕಳು ನೀವು ಅಂತಂದರೆ ತುಂಬ ಹುಚ್ಚು ಅವ್ರಿಗೆ ಅಂತೆಲ್ಲ ಹೇಳ್ಕೊಂಡಿರ್ತಾರೆ.
ಹ್ಮ್. ಅದೇ.
ಆ ಇದು ಲೆಗಸಿ ಹಾಗೆ ಕಂಟಿನ್ಯೂ ಆಗುತ್ತೆ ಹಾಗೇನೆ.
ಹ್ಮ್, ಹ್ಮ್.
ಈಗಲೂ ಸಹಿತ ಅವರು ಆ ಥರ ಹೇಳಿದಾಗ ನೀವು ಅಣ್ಣವ್ರ ಮಗಾಗಿ ನೀವು ಹಾಗೆ ಎಷ್ಟು ಇದನ್ನು ಅದೇ ಇದನ್ನು ಉಳಿಸ್ಕೊಂಡಿರ ಅಂತ ಹೇಳಿದಾಗ ಶಿವರಾಜ್ ಕುಮಾರ್ ಅದಕ್ಕೆ ಟ್ವಿಟ್ಟರಲ್ಲೋ ಏನೋ ಇದು ಮಾಡ್ತಾರೆ, ಸಾರ್ ನಿಮ್ಮ ಜೊತೆ ನಾವು ಇದ್ದಿದ್ದು ನೀವು ಗ್ರೇಟು ಸಾರ್ ಅಂತ ಅಂದ್ಬಿಟ್ಟು ಒಂದು ಕಡೆ ಹೇಳ್ಕೊತಾರೆ ಅವರು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಂದರೆ ಎಲ್ಲೋ ಯಾವಾಗಲೋ ಹಾಕಿದ ಒಂದು, ಅಂದರೆ ಯಾರೋ ಒಬ್ರು ಹೇಳಿಯಾರೆ ಎದೆಗೆ ಬಿದ್ದ ಅಕ್ಷರ ಮತ್ತು ಇದು ಹಾಕಿದ ಬೀಜ ಯಾವ ಥರ ಒಂದು ದಿವಸ ಫಲ ಕೊಟ್ಟೆ ಕೊಡುತ್ತೆ ಅಂತಂತೆ.
ಹ್ಮ್, ಹ್ಮ್. ಬ ಹೌದು, ಕೊಟ್ಟೆ ಕೊಟ್ಟೆ ಕೊಡ್ತಾ ಹಾಂ.
ಅಣ್ಣವರಿಗೆ ಬಾಲ್ಯದಲ್ಲಿ ಬಿದ್ದಿದ್ದ ಅಕ್ಷರ ಸಂಸ್ಕೃತಿ ಮತ್ತು ವಿನಯ ಅದು ಇದೆಲ್ಲ ಹೇಗೆ ಮುಂದುವರ್ಕೊಂಡು ಬಂತು, ಜನರೇಷನ್ ಪೀಳಿಗೆಗಳನ್ನೇ ಪ್ರಭಾವಿಸ್ಬಿಡ್ತು ಅಂತಂತ ಹೇಳೋದಕ್ಕೆ ಇದೊಂದು ಇದು ಮಾಡ್ಬೋದು.
ಪೀಳಿಗೆ.
ಇನ್ನು amitabh bachchan ಹೊರತುಪಡಿಸಿದ ಇದನ್ನು ಹೇಳೋದಾದರೆ ನಮ್ಮ ರಜನಿಕಾಂತ್ ಇರಬಹುದು, ಚಿರಂಜೀವಿ.
ಇಲ್ಲ, ಅಮಿತಾಬ್‌ದವ್ರಿಗೆ ನಾನು ಜಸ್ಟು ನೀವು ನಿ- ನಿಮ್ಮಿಂದಲೇ ನಾನು ಸ್ವಲ್ಪ ಪ್ರೇರಣೆ ತೊಗೊಂಡು ನನಗೊಂದು ಹೊಳೆದಿದ್ದು ಹೇಳ್ತೀನಿ. ಆಮ್, ರಾಜ್ ಅವರದ್ದು ಒಂದು ಒಂದು ಗುಣ ವಿಶೇಷಣ ಇದೆ, ಅಣೋಣರಣೀಯ ಅಂತ ಹೇಳ್ತಾರೆ.
ಹ್ಞೂ
ಅಣೋರಣೀಯ ಅಂದರೆ ಅಣುವಿನಲ್ಲೂ ಕೂಡ ಸಣ್ಣ ಭಾಗವಾಗಿರುವಂಥದ್ದು.
ಅದೇ ಈ ಜಗದೋದ್ಧಾರನ ಆಡಿಸಿದ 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 ಅಣೋರಣೀಯನ ಮಹತೋ ಮಹಿಮನ ಅಲ್ವಾ?
ಜಗದ ಆಡಿಸೋದ್ರಲ್ಲಿ ಇದರಲ್ಲಿ ಮಹ ಮಹತ್ವ ಮಹಿಮನ ಅದೊಂದು ಪದ ನೀವು ಹೇಳಿದ್ರಲ್ಲ, ಕರೆಕ್ಟ್ ಅದು.
ಹೌದು. ಹ್ಞೂ ಹೌದು
ಸೊ ಅದರಲ್ಲಿ ಏನು ಅಂತಂದ್ರೆ, ನಾನು ಅಣುನಾದ್ರೆ ಅಣುವಿನೊಂದು ಭಾಗ ನಾನು, ಈ ಬೃಹತ್ ಆದ್ರೆ ನಾನು ನಿನಗಿಂತ ಬೃಹತ್.
ಹೌದು.
ಅದು ಒಂದು, ಅದು ನಾನು ಅದನ್ನು ಗುಣವಿಶೇಷಣ ಅನ್ನೋದಕ್ಕಿಂತ ಅವರು ವರ್ತನೆಯ ಭಾಗ ಅಂತ ಅನ್ಕೊಂತೀನಿ, ಅಪ್ರೋಚ್ ಅಂತ ಅನ್ಕೊಂತೀನಿ.
ಹ್ಞೂ
I am because I am just adding one anecdote for whatever I said.
S yeah
ಈಗ ನೋಡಿ, ಅದೊಂದು ನೀವು ಹೇಳಿದ್ರಿ ಕೂಲಿ ಸಿನಿಮಾದಲ್ಲಿ ಅವ್ರ ಘಟನೆ ಆಗಿದ್ದು ಸ್ವತಃ ಅವರೇ ಹರಕೆ ಹೊತ್ಕೊಂಡು ಬೆಟ್ಟ ಹತ್ತಿ.
ಹ್ಞೂ ಆಮೇಲೆ ಇನ್ನೊಂದು, ಸಾರಿ ಫಾರ್ the interruption, ಅವರು ಶಬರಿಮಲೆಗೆ ಸಹಿತ ಇದು ಮಾಡ್ಕೊಂಡಿದ್ದು ಅಮಿತಾಬ್ ಬಚ್ಚನ್ ಅವ್ರಿಗೆ ಗೊತ್ತಾಗಿ ಅಮಿತಾಬ್ ಬಚ್ಚನ್ ಅವರು ಶಬರಿಮಲೆ ಯಾತ್ರೆ ಹೋಗ್ತಾರೆ, ಇರುಮುಡಿ ಎಲ್ಲ ಗಂಟೆಲ್ಲ ಹೊತ್ಕೊಂಡು ಹೋಗ್ತಾರೆ.
ಹ್ಮ್.
ನೀವು ಈಗಲೂ ಇಂಟರ್ನೆಟಲ್ಲಿ ಇದು ಮಾಡಿದ್ರೆ ಇಟ್ ಒಂಥರ ರೇರ್ ಅದನ್ನು ಒಬ್ಬ ನಾರ್ತ್ ಇಂಡಿಯನ್ ಸ್ಟಾರು ಅಥವಾ ನಾರ್ತ್ ಇಂಡಿಯನ್ಸು ಶಬರಿಮಲೆ ಬರೋದು ಅಂತಂದರೆ ಈಗ ಅಫ್ಕೋರ್ಸ್ ಎಲ್ಲ ದೇವರು ಎಲ್ಲ ಸಾ ಇದೇ ಇದಾಗ್ತದೆ.
ಹಾ ಹಾ ಹಾ. ಈಗ ಎಲ್ಲರೂ ಬರ್ತಾರೆ. ಹಾ, ಆಗಿನ ಕಾಲದಲ್ಲಿ ಹೌದು.
ಆಗಿನ ಇದರಲ್ಲಿ ಅಮಿತಾಬ್ ಬಚ್ಚನ್ ಈಗಲೂ ಬೇಕಿದ್ರೆ ನೀವು ಸರ್ಚ್ ಮಾಡೋ ಸಿಗುತ್ತೆ, ಹಿಂಗೆ ಇದನ್ನು ಕಟ್ಕೊಂಡ್ಬಿಟ್ಟು ತಲೆ ಮೇಲೆ ಇರುಮುಡಿ ವಿಡಿಯೋ ಸಹಿತ ಇದೆ, ಆ ಬಂದುಬಿಟ್ಟು ಮಂಗಳಾರತಿ ತೊಗೊಂಡು ಇದು ಮಾಡೋದು ಇದೆಲ್ಲ ಫೋಟೋ ಇದೆ.
ಹಾ. ಹ್ಮ್. ಹ್ಮ್ ಹ್ಮ್.
ಅಮಿತಾಬ್ ಬಚ್ಚನ್ ಶಬರಿಮಲೆ ಯಾತ್ರೆ ಮಾಡ್ತಾರೆ.